ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೃಷಭ ರಾಶಿಯವರಿಗೆ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ವ್ಯವಹಾರಗಳೆಲ್ಲವೂ ಕೂಡ ಕಟ್ ಕಟ್ಟಾಗ್ತಾ ಇದೆ. ಎಷ್ಟು ಕಷ್ಟಪಟ್ಟು ವ್ಯವಹಾರ ಮಾಡಿದರೂ ಕೂಡ ಅದು ಕೈ ಹತ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ಹಾಗೆ ಕೃಷಿಕರಿಗೆ ಏನೋ ಒಳ್ಳೆ ರೀತಿಯ ಬೆಳೆ ಬೆಳೆದರೂ ಕೂಡ ಅದಕ್ಕೆ ಫಲ ಸಿಗ್ತಾ ಇಲ್ಲಲ್ಲ. ಹೀಗೆ ಈ ಥರದ ಒಂದಷ್ಟು ಗೊಂದಲ ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದು. ಆದರೆ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗಗಳು ಪ್ರಾರಂಭವಾಗ್ತಾ ಇರ್ತಕ್ಕಂಥದ್ದು. ವೃಷಭ ರಾಶಿಯಾಧಿಪತಿ ಶುಕ್ರ ಧನಕಾರಕ, ಯೋಗಕಾರಕ, ಭಾಗ್ಯಕಾರಕನಾಗಿರುವುದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಾಪತ್ರೆಗಳು ಉಂಟಾಗ್ತಾ ಇರ್ತಕ್ಕಂಥದ್ದು. ಜೀವನದ ಉದ್ದಗಲಕ್ಕೂ ಕೂಡ ಸಮಸ್ಯೆಗಳ ಸುಳಿವಿನಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದೀರಿ. ಆದರೆ ಈ ಮಾಸ ನಿಮಗೆ ಅತ್ಯಂತ ಶುಭದಾಯಕ ಮತ್ತು ಸಂತೋಷದಾಯಕವಾಗಿರ್ತಕ್ಕಂಥದ್ದು. ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು ಒಂದು ವಸ್ತು ಇರಬಹುದು, ಒಬ್ಬ ವ್ಯಕ್ತಿ ಇರಬಹುದು, ಇಂಥವರನ್ನು ಪಡೀಲಿಕ್ಕೆ ಭಾಳ ವಿಶೇಷವಾಗಿ ಯೋಗಕಾರಕವಾಗಿರ್ತಕ್ಕಂಥ ಶುಕ್ರನ ಕೃಪೆ ನಿಮಗೆ ಸದಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವ್ಯವಹಾರದಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಇರ್ಬೋದು, ಅಥವಾ ಲೋನ್ ಇರ್ಬೋದು, ಅಥವಾ ನೀವು ಮನೆ ಕಟ್ಟಬೇಕು ಹೇಳ್ತಕ್ಕಂಥದ್ದು ಆಲೋಚನೆ ಮಾಡಿ ಅದಕ್ಕೆ ಸಿಗುವಂತಹ ಲೋನು ಇತ್ಯಾದಿಗಳೆಲ್ಲವೂ ಕೂಡ ಅನುಕೂಲದಾಯಕವಾಗಿರ್ತಕ್ಕಂಥದ್ದು. ಹಾಗೆ ಹೊಸ ಹೊಸ ಸಿನಿಮಾಗಳಿರ್ಬೋದು, ಧಾರಾವಾಹಿಗಳಿರ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂತಹ ಯಾಂತ್ರಿಕ ಸಾಮಗ್ರಿಗಳನ್ನು ಒದಗಿಸುವಂಥದ್ದು, ಕಮಿಷನ್ನಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಪಿಗ್ಮಿ ಇರ್ಬೋದು, ಅಥವಾ ಕೈ ಸಾಲ ಇರ್ಬೋದು, ಅಥವಾ ಬ್ಯಾಂಕ್ ಮೂಲಕ ಸಾಲ ಕೊಡಿಸಿ ಕಮಿಷನ್ ತಗೊಳ್ಳುವಂಥದ್ದು ಇರ್ಬೋದು. ಈ ಥರದ ಒಂದಷ್ಟು ವ್ಯವಹಾರಗಳಲ್ಲಿ ಅನೇಕ ಯೋಗಗಳು ನಿಮಗೆ ಲಭಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ಹೈನುಗಾರಿಕೆ ಇರ್ಬೋದು, ಹಾಗೆ ಕಟ್ಟಡದ ಸಾಮಗ್ರಿ, ಕಟ್ಟಡದ ವ್ಯವಹಾರ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ತುಂಬ ತುಂಬಾ ಯೋಗ ಫಲಪ್ರದವಾಗಿ ನಿಮಗೆ ಕೂಡಿ ಬರ್ತಾ ಇದೆ ಅಂತ ಕೂಡ ಹೇಳಲ್ಪಡುತ್ತೆ ನಿಮ್ಮ ಜಾತಕದಲ್ಲಿ. ವೀಕ್ಷಕರೇ, ಕೆಲವೊಂದಷ್ಟು ಸಂದರ್ಭದಲ್ಲಿ ನಿಮಗೆ ಅನಿಸತ್ತೆ, ಯಾಕೆ ನಮಗೆ ಯೋಗ ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಕೈಗೂಡ್ತಾ ಇಲ್ಲ. ಅದು ನಿಮಗೆ ನಿಮ್ಮ ದಶಾಸಂಧಿ ಹೇಳ್ತಕ್ಕಂಥದ್ದು, ನವಾಂಶ ಸಂಧಿ ಯೋಗ, ನವಾಂಶಕ ಯೋಗ ಹೇಳ್ತಕ್ಕಂಥದ್ದು ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಯೋಗ ಇರುತ್ತೆ. ಅಥವಾ ಅಂತಹ ಒಂದು ಯೋಗ ನಿಮಗೆ ಇಲ್ಲ ಆದರೆ ಖಂಡಿತವಾಗಿಯೂ ಜೀವನ ಪೂರ್ತ ತುಂಬ ಕಷ್ಟದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿ ನಿಮ್ಮ ಮಕ್ಕಳನ್ನು ಮದುವೆ ಮಾಡಿ ಕಳಿಸಿಕೊಡ್ತೀರಿ, ಹೆಣ್ಣು ಮಕ್ಕಳನ್ನು ಗಂಡನ ಮನೆಗೆ ಮದುವೆ ಮಾಡಿ ಕಳಿಸ್ತೀರಿ. ಅಲ್ಲಿ ಏನೋ ಒಂದು ರೀತಿಯ ಕಿರಿಕಿರಿಗಳು ಉಂಟಾಗ್ತಾ ಇರುತ್ತೆ, ಅಥವಾ ಹೆಣ್ಣು ಮಕ್ಕಳು ತವ್ರ ಮನೆಗೆ ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಗು ನಿಮಗೆ ನೋವು ಅರಿವಾಗ್ತಾ ಇರುತ್ತೆ. ಅಲ್ಲಿ ಏನೋ ಒಂದಷ್ಟು ಸಮಸ್ಯೆಗಳಿರುತ್ತೆ, ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕಾಗದಿರ್ತಕ್ಕಂಥ ಸಮಸ್ಯೆಗಳು ಉದ್ಭವಿಸುತ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ಹಣಕಾಸು ಇರ್ಬೋದು, ಅಥವಾ ಕುಟುಂಬದ ನೋವು ಇರಬಹುದು, ಅಥವಾ ಬೇರೆ ಬೇರೆ ಥರದ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಉದ್ಭವಿಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಈ ಥರದ ಒಂದಷ್ಟು ಇಲ್ಲಿ ಏನಾಗುತ್ತೆ, ಕೆಲವೊಂದಷ್ಟು ದಾಂಪತ್ಯ ಜೀವನದಲ್ಲಿ ಸರಿಯಾದಂಥ ರೀತಿಯಲ್ಲಿ ಹೆಸರು ಬಲ ಇರ್ಬೋದು, ಅಥವಾ ಜಾತಕ ರೀತ್ಯ ಇರ್ಬೋದು, ಅಥವಾ ವಿವಾಹಾದಿ ಯೋಗಗಳು ಕೂಡಿ ಬರದೇ ಇರತಕ್ಕಂಥದ್ದು ಸಂದರ್ಭ ಇರ್ಬೋದು, ಅಥವಾ ಲಗ್ನದ ಮುಹೂರ್ತ, ಈ ಥರದ ಏನೋ ಒಂದು ಜೀವನದಲ್ಲಿ ವ್ಯತ್ಯಾಸ ಆದಾಗ ನಿಮ್ಮ ಜೀವನವೂ ಕೂಡ ಏರುಪೇರು ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ರೀತಿಯಲ್ಲಿಯೂ ಕೂಡ ನಾವು ವಿಚಾರವನ್ನು ಮಾಡಿದಾಗ ಎಲ್ಲೋ ಒಂದು ಕಡೆ ನಮಗೆ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಇದ್ದೇ ಇದೆ, ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇದೆ ಅಂತ ಹೇಳ್ತೇನೆ. ವೀಕ್ಷಕರೇ, ನೀವು ನಿಮ್ಮ ನಿಮ್ಮ ಜಾತಿಗಳನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥದ್ದು ಅನೇಕ ದಿನಗಳಿಂದ ಸಮಸ್ಯೆಗಳಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತೀರಿ, ಸಮಸ್ಯೆಗಳ ಸುರುಬಳೆ ಉಂಟಾಗ್ತಾ ಇರ್ತಕ್ಕಂಥದ್ದು, ಏನು ಮಾಡಿದ್ರೂ ಪರಿಹಾರ ಸಿಗ್ತಾ ಇಲ್ಲಲ್ಲ, ಏನು ಮಾಡಬೇಕು, ಹೀಗೆ ಹತ್ತು ಹಲವು ರೀತಿಯಲ್ಲಿ ನಿಮ್ಮ ಸಮಸ್ಯೆ ಕಾಡ್ತಾ ಇರುತ್ತೆ. ವೀಕ್ಷಕರೇ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿದರೆ ಸೂಕ್ತ ಸಮಸ್ಯೆ ಏನೆಂಬುದನ್ನು, ಸಮಸ್ಯೆಗೆ ಪರಿಹಾರವನ್ನು ಕೂಡ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.